ಅದು ನಿಜ ಕಷ್ಟ ಇರ್ಬೋದು ನೀತಿವಂತರ ಜೀವನ. ಆದರೆ ಒಬ್ಬ ವ್ಯಕ್ತಿ ದೃಢವಾಗಿ ತಾನು ನೀತಿವಂತನಾಗಿರೋದಕ್ಕೆ ಅವನು ಪ್ರಯತ್ನ ಪಟ್ಟರೆ, ಅವನ ದೃಢತೆ ಇದ್ದರೆ, ಆ ರೀತಿ ದೃಢತೆ ಇದ್ದರೆ ಇದನ್ನು ಸಾಧಿಸೋಕ್ಕೆ ಸಾಧ್ಯವಾಗುತ್ತೆ. ಬೇರೆಯವರು ಕೂಡ ಅವನ ನೀತಿವಂತವನ್ನು ನೀತಿಯ ನೀತಿವಂತನಾಗಿರೋದನ್ನು ಗಮನಿಸಿಬಿಟ್ಟು ಅವನಿಗೆ ತೊಂದರೆ ಕೊಡೋದಕ್ಕೆ ಹೋಗೋದಿಲ್ಲ, ಆಫೀಸಲ್ಲಾಗ್ಬೋದು. ಆದರೆ ಇನ್ನೊಂದು ವಿಷಯವನ್ನು ನಾವು ಗಮನದಲ್ಲಿಟ್ಕೋಬೇಕು. ಒಬ್ಬ ವ್ಯಕ್ತಿ ಕೇವಲ ನೀತಿವಂತನಾಗಿದ್ದರೆ ಸಾಕಾಗೋದಿಲ್ಲ. ಹ್ಞೂ ಯಾವಾಗಲೂ ಸುಳ್ಳು ಹೇಳದೇ ಇರೋದು, ಸತ್ಯವನ್ನೇ ನುಡಿತಕ್ಕಂಥದ್ದು, ಪ್ರಾಮಾಣಿಕನಾಗಿರ್ತಕ್ಕಂಥದ್ದು, ಪ್ರಾಂಪ್ಟಾಗಿರ್ತಕ್ಕಂಥದ್ದು ಇಷ್ಟೇ ಇದ್ದರೆ ಸಾಕಾಗೋದಿಲ್ಲ. ಅದ್ರ ಜೊತೆಗೆ he must have concern for others. ಇದನ್ನು ಆಲ್ಟ್ರುಯಿಸ್ಟಿಕ್ ಮೊರಾಲಿಟಿ ಅಂತ ಕರೀತಾರೆ. ಆಲ್ಟ್ರುಯಿಸ್ಟಿಕ್ ಮೊರಾಲಿಟಿ, ಬೇರೆಯವರ ಬಗ್ಗೆ ಕಳಕಳಿ ಇರಬೇಕು. ಆ ರೀತಿ ಬೇರೆಯವರ ಬಗ್ಗೆ ಕಳಕಳಿ ಇದ್ದು ಅವನು ನೀತಿಬದ್ಧ ಜೀವನವನ್ನು ನಡೆಸಿದರೆ ಆಗೇನಾಗುತ್ತೆ ಅಂತಂದ್ಬಿಟ್ರೆ ಬೇರೆಯವರ ಬೇರೆಯವರು ಕೂಡ ಅವನ ಬಗ್ಗೆ ಗೌರವ ತೋರಿಸ್ತಾರೆ. ಅವನ ಅನೀತಿ ಅನೀತಿಯುತವಾಗಿ ವರ್ತಿಸೋದಕ್ಕೆ ಅವನ ಮೇಲೆ ಒತ್ತಡವನ್ನು ಹೇರೋದಿಲ್ಲ. ಓ ಪಾಪ ಇವನು ಒಳ್ಳೆ ವ್ಯಕ್ತಿ ಇದ್ದಾನೆ, ತುಂಬ ಒಳ್ಳೆಯವನಾಗಿದ್ದಾನೆ, ಅವನು ಪ್ರಾಮಾಣಿಕವಾಗಿರೋದಕ್ಕೆ ಇಷ್ಟಪಡ್ತಾನೆ, ನಾವು ಅವನಿಗೆ ತೊಂದರೆ ಕೊಡಬಾರ್ದು. ಇದನ್ನು ನಾನು ಅನೇಕರು ಹೇಳಿದ್ದನ್ನು ಕೇಳಿದ್ದೀನಿ, ನಾನು ಅನೇಕರು ಹೇಳಿದ್ದನ್ನು ಕೇಳಿದ್ದೀನಿ. ಬೇರೆಯವರು ಈ ಈಗಿನ ಸಂದರ್ಭದಲ್ಲೂ ಕೂಡ ಈಗಿನ ಈಗ ಅಷ್ಟೊಂದು ಭ್ರಷ್ಟಾಚಾರ ಅಷ್ಟೊಂದು ಇದೆ ಅಂತ ಹೇಳೋದಲ್ಲ, ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಅವನು ಇದ್ದರೆ ಮತ್ತು ಕೆಲಸದಲ್ಲೂ ಕೂಡ ಕಾರ್ಯನಿಷ್ಠೆನೂ ಇದ್ದರೆ, ಕಾರ್ಯನಿಷ್ಠೆನೂ ಇರುತ್ತೆ, ಅವನು ಆ ರೀತಿ ಇರಬೇಕು. ಅವನು ಶಿಸ್ತುಬದ್ಧವಾಗಿ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕನಾಗಿರಬೇಕು, ನೀತಿವಂತನಾಗಿರಬೇಕು. ಆಗ ಅವರು ಅವನನ್ನು ತೊಂದರೆ ಪಡೋದು ತೊಂದರೆ ಕೊಡೋಕೆ ಬರಲ್ವಂತೆ. ಅನೇಕರು ಇದನ್ನು ಹೇಳಿದ್ದಾರೆ. ಅದು ಬಹಳ ಮುಖ್ಯ. ಇಲ್ಲದ್ರೆ ಅವನು ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದ್ಬಿಟ್ರೆ, ತಾವು ನೀತಿವಂತರಾಗಿರಬೇಕು, ವೆರಿ ಸೆಲ್ಫಿಶ್ ಅದು, ಏನೋ ಸ್ವಕೇಂದ್ರಿತ ನೀತಿ ನೈತಿಕತೆ, ಪರಕೇಂದ್ರಿತ ನೈತಿಕತೆ ಅಂತ ಎರಡು ಇರುತ್ತೆ. ಸ್ವಕೇಂದ್ರಿತ ನೈತಿಕತೆ ಅಂತಂದ್ಬಿಟ್ರೆ ತಾನು ಪರ್ಫೆಕ್ಟಾಗಿರ್ಬೇಕು, ಮಾರಲಿ ಪರ್ಫೆಕ್ಟಾಗಿರಬೇಕು, ಬೇರೆಯವ್ರು ಏನು ಬೇಕಾದ್ರೂ ಆಗಲಿ, ಸಮಾಜ ಏನು ಬೇಕಾದ್ರೂ ಆಗಲಿ, ಸಂಸ್ಥೆ ಏನು ಬೇಕಾದ್ರೂ ಆಗಲಿ, ಅದ್ರ ಅದು ಒಳ್ಳೆಯದಲ್ಲ ಆ ಥರ ನೈತಿಕತೆ. ನನಗೆ ಯಾವಾಗಲೂ ಅನಿಸೋದು ಅಂತಂದ್ಬಿಟ್ರೆ ಮಹಾಭಾರತದ ದುರಂತ ಈ ರೀತಿಯ ಒಂದು ನೈತಿಕತೆಯಿಂದ ಆಗಿತ್ತು ಅಂತ. ಅವರು ಎಲ್ಲರೂ ಧರ್ಮರಾಯ ಆಗಲಿ, ಭೀಷ್ಮ ಆಗಲಿ, ಪ್ರತಿಯೊಬ್ಬರು ಕೂಡ ಅವರು ನೀತಿಬದ್ಧರಾಗಿದ್ದರು, ಧರ್ಮಬದ್ಧರಾಗಿದ್ದರು, ಧರ್ಮಕ್ಕೆ ಕಟ್ಟುನಿಟ್ಟಿನ ಧರ್ಮವನ್ನು ಅನುಸರಿಸ್ತಾ ಇದ್ದರು. ಆದರೆ ಧರ್ಮ ಇರೋದು ಯಾರಿಗೋಸ್ಕರವಾಗಿ? ವ್ಯಕ್ತಿಗೋಸ್ಕರ ಅಲ್ವಾ? ಆ ದ್ರೌಪದಿಯನ್ನು ರಕ್ಷಿಸೋದಕ್ಕೆ ಯಾರೂ ಪ್ರಯತ್ನ ಪಡಲೇ ಇಲ್ವಲ್ಲ. ಎಲ್ಲ ಧರ್ಮಕ್ಕೆ ಕಟ್ಟು ಬಿದ್ದುಬಿಟ್ರು, ಬಾಯಿ ಮುಚ್ಕೊಂಡಿದ್ಬಿಟ್ರು.
ಅದು ಆ ರೀತಿ ಆ ರೀತಿ ಧರ್ಮವನ್ನು ಅನುಸರಿಸಿದ್ರಂದರೆ ಈ ಮಹಾಭಾರತ ಎಷ್ಟೊಂದು ದುರಂತ ಕಾರಣವಾಗಿತ್ತು, ಮಹಾಭಾರತ ದುರಂತ ಕಾರಣವಾಗಿತ್ತು. ಮಾನವೀಯ ಕಳಕಳಿ ಮುಖ್ಯ. ಅದನ್ನೇ ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥದ್ದು. ನೀತಿ ನೀತಿಬದ್ಧವಾಗಿ ಜೀವನ ನಡೆಸಬೇಕು, ನೀತಿವಂತರಾಗಿರಬೇಕು, ಧರ್ಮಬದ್ಧರಾಗಿರಬೇಕು. ಆದರೆ ಅದ್ರ ಜೊತೆ ಜೊತೆಗೇ ಮಾನವೀಯ ಕಳಕಳಿ ಇರಬೇಕು. ಮಹಾಭಾರತದಲ್ಲೇ ಕೃಷ್ಣನ ಹೇಳ್ತಕ್ಕಂಥದ್ದೊಂದು ಮಾತಿದೆ, ಯದ್ಭೂತಹಿತಂ ಅತ್ಯಂತಂ ತದ್ಧಿ ಸತ್ಯಂ ಪ್ರಕೀರ್ತಿತಂ. ಯದ್ಭೂತಹಿತಂ ಅತ್ಯಂತಂ ತದ್ಧಿ ಸತ್ಯಂ ಪ್ರಕೀರ್ತಿತಂ. ಯಾವುದು ಪ್ರಾಣಿಗಳ ಹಿತ ಹಿತವನ್ನುಂಟು ಮಾಡುತ್ತೋ, ಅತ್ಯಂತವಾಗಿ ಪ್ರಾಣಿಗಳ ಹಿತವನ್ನು, ಜೀವಿಗಳ ಹಿತವನ್ನುಂಟು ಮಾಡುತ್ತೋ ಅದು ಸತ್ಯ, ಅದು ಸತ್ಯ. ಸುಮ್ಮನೆ ನಾವು ಸತ್ಯವಂತನಾಗಿರ್ತೀನಿ, ಇದ್ದಿದ್ದ ಹಾಗೆ ಹೇಳ್ತೀನಿ ಅಂತ ಹೇಳಿಬಿಟ್ರೆ ಅದು ಸತ್ಯ ಆಗೋದಿಲ್ಲ. ಹ್ಞೂ ಇತರರಿಗೆ ಮನಸ್ಸನ್ನು ಕೂಡ ನೋಯಿಸಬಾರ್ದು. ಸತ್ಯ ಅಂತ ಹೇಳಬೇಕು ಅಂತ ಅಂದ್ಬಿಟ್ಟು ಇತರರ ಮನಸ್ಸನ್ನು ನೋಯಿಸಬಾರ್ದು. ಅದಕ್ಕೆ ಇದಕ್ಕೆ ಆಲ್ಟ್ರೂಯಿಸ್ಟಿಕ್ ಮೊರಾಲಿಟಿ ಅಂತ ಹೇಳ್ತಾರೆ. ಇದಕ್ಕೆ ನಾವು we must have that altruistic morality. ಹ್ಞೂ ಅದು ಬಹಳ ಮುಖ್ಯ. ಅದನ್ನು ನೈತಿಕತೆಯೂ ಇರಬೇಕು, ಅದರ ಜೊತೆಗೆ ನಮಗೆ ಸಾಮಾಜಿಕ ಮಾನವೀಯ ಕಳಕಳಿನೂ ಇರಬೇಕು. ಮತ್ತು ನಾವು ನಮ್ಮ ಎಲ್ಲ ಕರ್ತವ್ಯಗಳನ್ನು ಕೂಡ ಅತ್ಯಂತ ನಿಷ್ಠೆಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ಮಾಡಬೇಕು, ಶಿಸ್ತಿನಿಂದ ಮಾಡಬೇಕು. ಆವಾಗ ಮಾಡಿದಾಗ, ಆ ಥರ ಇದ್ದಾಗ ಮಾತ್ರ ನಾವು ಸಮಾಜದಲ್ಲಿ ಯಶಸ್ಸನ್ನು ಪಡೆಯೋದು ಸಾಧ್ಯ. ನೀತಿವಂತರಾಗಿ ಇದ್ದೂ ಕೂಡ ನಾವು ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ. ಇದು ಎಲ್ಲರ ಅನುಭವ. ಕಷ್ಟ ಬರುತ್ತೆ, ನಿಜವಾಗೂ ಕೂಡ ಎದುರಿಸಬೇಕಾದ ಕಷ್ಟ ಬರುತ್ತೆ, ಇಲ್ಲ ಅಂತಿಲ್ಲ. ಆ ಕಷ್ಟವನ್ನು ಎದುರಿಸೋಕೆ ನಮಗೆ ಆಂತರಿಕ ಶಕ್ತಿ ಇರಬೇಕಷ್ಟೇ. ಶಕ್ತಿ ಇರಬೇಕು.